ಉದ್ಘಾಟನೆಗೊಂಡು ವಾರವಾಗುವ ಮೊದಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರವೊಂದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅಲೋಪತಿ ಹಾಗೂ ಹೋಮಿಯೋಪತಿ ಚಿಕಿತ್ಸೆಯನ್ನು ಒಳಗೊಂಡು ಹೆರಿಗೆ ಹಾಗೂ ಶಸ್ತ್ರಚಿಕಿತ್ಸೆಗೂ ವ್ಯವಸ್ಥೆಯನ್ನ ಈ ಆಸ್ಪತ್ರೆ ಹೊಂದಿರುವುದು ಜನ ಮೆಚ್ಚುಗೆಗೆ ಕಾರಣವಾಗಿದೆ. ಮಂಗಳೂರಿನ ಮಂಗಳಾದೇವಿ ಪ್ರದೇಶದಲ್ಲಿ ಕಳೆದ ಭಾನುವಾರದಂದು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉದ್ಘಾಟನೆಗೊಂಡಿತ್ತು. ಸ್ಮಾರ್ಟ್ ಸಿಟಿ ಲಿಮಿಟೆಡ್ ವತಿಯಿಂದ ಇದನ್ನು ನಿರ್ಮಿಸಲಾಗಿದ್ದು, ಸ್ಥಳೀಯ ಕಾರ್ಪೊರೇಟರ್ ಹಾಗೂ ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟಿ ಅವರು ಇದಕ್ಕೆ ಶ್ರಮವಹಿಸಿದ್ದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ಜೊತೆಯಲ್ಲಿ ಪಶು ವೈದ್ಯಕೀಯ ಚಿಕಿತ್ಸಾಲಯ ಕೂಡ ನಿರ್ಮಾಣ ಮಾಡಲಾಗಿದ್ದು, ಇದಕ್ಕೆ ಸುಮಾರು ಐದು ಪಾಯಿಂಟ್ ಎಂಟು ಐದು ಕೋಟಿಗಳನ್ನು ಖರ್ಚು ಮಾಡಲಾಗಿದೆ. ಸುಸಜ್ಜಿತ ಪ್ರಾಥಮಿಕ ಆರೋಗ್ಯ ನಿರ್ಮಾಣವಾದ ಬಳಿಕ ಜನರು ಖಾಸಗಿ ಆಸ್ಪತ್ರೆಯನ್ನು ಬಿಟ್ಟು ಈ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದತ್ತ ಮುಖ ಮಾಡಿದ್ದಾರೆ. ಜನರ ಬಹುಬೇಡಿಕೆಯ ಹಾಗೂ ಅಗತ್ಯವಾಗಿ ಬೇಕಾಗಿದ್ದ ಪ್ರಾಥಮಿಕ ಆರೋಗ್ಯ ಲಭಿಸಿದ್ದು, ಈ ಭಾಗದ ಬಡವರಿಗಂತೂ ಸಾಕಷ್ಟು ಸಂತೋಷ ತಂದಿದೆ.
ಆದಿತ್ಯವಾರ ಇಲ್ಲಿ ಹಾಸ್ಪಿಟಲ್ ಓಪ್ ಓಪನಿಂಗ್ ಉದ್ಘಾಟನೆ ಆಗಿದೆ. ಉದ್ಘಾಟನೆ ಆಗಿ ಮರುದಿವಸದಿಂದ ಇಲ್ಲಿ ಸೇವೆ ಶುರುವಾಗಿದೆ. ಹಾಗೆ ಸೇವೆ ಶುರುವಾಗಿ ಈಗ ಒಳ್ಳೆ ಜನರು ಪೇಷಂಟ್ ಎಲ್ಲ ಬರ್ತಾ ಇದ್ದಾರೆ. ಒಳ್ಳೆ ಇದರಿಂದ ಸೇವೆ ನಡೀತಾ ಉಂಟು. ಇಲ್ಲಿ ತುಂಬ ಸೌಲಭ್ಯ ಎಲ್ಲ ಉಂಟು. ಅದಕ್ಕೆ ಈಗ ಕೆಲವರು ಹೇಳುವುದು ಎಂತ ಏನೆಂದರೆ, ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಬೇಕು, ಇಲ್ಲಿ ಬಂದ್ ಮಾಡಬೇಕು, ಬೇರೆ ಕಡೆಗೆ ಶಿಫ್ಟ್ ಆಗಬೇಕು ಎಲ್ಲ ಹೇಳ್ತಾ ಇದ್ದಾರೆ. ಹಾಗೆ ಸುದ್ದಿ ಉಂಟು. ಹಾಗೆ ಇಲ್ಲಿ ಬೇರೆ ಕಡೆಗೆ ಇಲ್ಲಿ ಇಲ್ಲಿ ಈಗ ಆಗ ಸೇವೆ ನಡೆಯುತ್ತಾ ಉಂಟು. ಇನ್ನು ಬೇರೆ ಕಡೆಗೆ ಶಿಫ್ಟ್ ಇಷ್ಟೆಲ್ಲ ಮಾಡಿ ಆಗಿ ಇನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿದರೆ ಅದಕ್ಕೆ ಅರ್ಥ ಇಲ್ಲ. ಮತ್ತೊಮ್ಮೆ ಉದ್ಘಾಟನೆ ಮಾಡ್ತಾರೆ ಎಂದು ಹೇಳ್ತಾರೆ. ಮತ್ತೊಮ್ಮೆ ಉದ್ಘಾಟನೆ ಮಾಡುವುದರಲ್ಲಿ ಅದಕ್ಕೆ ಅಭ್ಯಂತರ ಇಲ್ಲ. ಆದರೆ ಹಾಸ್ಪಿಟ್ಲ್ ಇಲ್ಲೇ ಇರಬೇಕಲ್ಲ. ಮತ್ತೊಮ್ಮೆ ಉದ್ಘಾಟನೆ ಮಾಡೋದು ಒಂದು ಅಭ್ಯಂತರ ಅಲ್ಲ, ಅದು ವಿಷಯ ಅಲ್ಲ. ಹಾಸ್ಪಿಟ್ಲ್ ಇಲ್ಲಿಂದ ಶಿಫ್ಟ್ ಮಾಡೋದಂದರೆ ಅದಕ್ಕೆ ಅರ್ಥ ಇಲ್ಲ.